ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶುಭ ಕಸ್ಕೂರು. ನಾನು ಈ ದಿನ ಕವನ ವಾಚನ ಮಾಡುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ನನ್ನಿಂದ ದೂರ. ನನ್ನಿಂದ ನೀ ಏಕೆ ದೂರಾದೆ, ಅಂತಹ ತಪ್ಪು ನಾನೇನು ಮಾಡಿದೆ? ನನ್ನಿಂದ ನೀ ಏಕೆ ದೂರಾದೆ, ಅಂತಹ ತಪ್ಪು ನಾನೇನು ಮಾಡಿದೆ? ಬೆಟ್ಟದಷ್ಟು ಪ್ರೀತಿಯ ನಾ ಮಾಡಿದೆ, ಕೊನೆಗೂ ನೀ ನೋವ ನೀಡಿದೆ. ಬೆಟ್ಟದಷ್ಟು ಪ್ರೀತಿಯ ನಾ ಮಾಡಿದೆ, ಕೊನೆಗೂ ನೀ ನೋವ ನೀಡಿದೆ. ಮನದಲ್ಲಿ ತುಂಬ ನೀನೇ ತುಂಬಿರಲು, ನಡೆವಾಗ ಹೆಜ್ಜೆ ಬಲು ಭಾರ ಎನಿಸಿರಲು. ಮನದ ತುಂಬೆಲ್ಲ ನೀನೇ ತುಂಬಿರಲು, ನಡೆವಾಗ ಹೆಜ್ಜೆ ಬಲು ಭಾರ ಎನಿಸಿರಲು. ಮಾತು ಬಾರದೆ ಮೂಕವಾಗಿ ನಿಂತಿರಲು, ಎಲ್ಲಿ ಹೋಗಲಿ ನಾ ನಿನ್ನ ಹುಡುಕಲು. ಮಾತು ಬಾರದೆ ಮೂಕವಾಗಿ ನಿಂತಿರಲು, ಎಲ್ಲಿ ಹೋಗಲಿ ನಾ ನಿನ್ನ ಹುಡುಕಲು. ನೀ ಹೋದಷ್ಟು ದೂರ ದೂರ ಆಗುತ್ತಿದೆ ಮನ ಇನ್ನಷ್ಟು ಹತ್ತಿರ. ನೀ ಹೋದಷ್ಟು ದೂರ ದೂರ ಆಗುತ್ತಿದೆ ಮನ ಇನ್ನಷ್ಟು ಹತ್ತಿರ. ಹೆಚ್ಚಾಗುತ್ತಿದೆ ನಮ್ಮಿಬ್ಬರ ನಡುವಿನ ಅಂತರ, ಜೊತೆಯಲ್ಲಿ ಇಲ್ಲದೆ ಈ ಬಾಳು ನಶ್ವರ. ಹೆಚ್ಚಾಗುತ್ತಿದೆ ನಮ್ಮಿಬ್ಬರ ನಡುವಿನ ಅಂತರ, ಜೊತೆಯಲ್ಲಿ ಇಲ್ಲದೆ ಈ ಬಾಳು ನಶ್ವರ. ನಿನ್ನಿಂದಲೇ ಸಕಲ ಸೌಭಾಗ್ಯವೂ ನಾನು ಯಾವತ್ತೂ ಕೊಡಲಿಲ್ಲ ನೋವು. ನಿನ್ನಿಂದಲೇ ಸಕಲ ಸೌಭಾಗ್ಯವೂ ನಾನು ಯಾವತ್ತೂ ಕೊಡಲಿಲ್ಲ ನೋವು. ಆದರೂ ಯಾಕೆ ಇಂತಹ ದೂರವು, ನಿನ್ನ ಮರೆಯೋಲ್ಲ ಬಂದರೂ ನನಗೆ ಸಾವು. ಆದರೂ ಯಾಕೆ ಇಂತಹ ದೂರವು, ನಿನ್ನ ಮರೆಯೋಲ್ಲ ಬಂದರೂ ನನಗೆ ಸಾವು. ಧನ್ಯವಾದಗಳು.